ಸ್ನೇಹಿತರೆ ನಮಸ್ಕಾರ. ದಕ್ಷಿಣದ ಕಾಶ್ಮೀರ ಅಂತೇಳಿ ಕರೆಸಿಕೊಳ್ಳುವಂಥ ಕೊಡಗಿನಲ್ಲಿ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಮನುಷ್ಯ ಕುಲವೇ ನಾಚುವಂತಹ ಒಂದು ಹೀನ ಕೃತ್ಯ ನಡೆದಿದೆ. ಯಾರೂ ಕೂಡ ಕಲ್ಪನೆಯನ್ನೇ ಮಾಡಿಕೊಳ್ಳದಂತಹ ಒಂದು ವಿಧ್ವಂಸಕ ಕೃತ್ಯ ನಡೆಸಲಾಗಿದೆ. S S L C S S L C ವಿದ್ಯಾರ್ಥಿನಿಯ ತಲೆಯನ್ನೇ ತೆಗೆದಂತಹ ಒಂದು ಘೋರ ಘಟನೆ ಕೊಡಗಿನಲ್ಲಿ ನಡೆದಿದೆ. ಇನ್ನು ಕೂಡ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದು ಗುರುವಾರವಷ್ಟೇ ಫಲಿತಾಂಶ ಪ್ರಕಟಗೊಂಡಿತ್ತು. ಇದೇ ವೇಳೆ ಆಕೆಗೆ ಇಂಥದ್ದೊಂದು ದಿನ ಬಂದು ಎರಗುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಆಕೆ ಕನಸಿನಲ್ಲೂ ಕೂಡ ಆಲೋಚನೆ ಮಾಡಿರ್ಲಿಕ್ಕಿಲ್ಲ. ಆಕೆ ಮಾಡಿದಂತಹ ಅಥವಾ ಆಕೆಯ ಮನೆಯವರು ಮಾಡಿದಂಥ ಒಂದೇ ಒಂದು ತಪ್ಪಿನ ಪರಿಣಾಮ ಇವತ್ತು ಈಕೆಯ ತಲೆಯನ್ನೇ ಒಬ್ಬ ಚೆಂಡಾಡಿದ್ದಾನೆ. ಅಸಲಿಗೆ ಈ ಪ್ರಕರಣದ ಹಿಂದೆ ಸಾಕಷ್ಟು ಕಾರಣಗಳು ಕಾಣಿಸ್ತಿದ್ದಾವೆ. ಅದರಲ್ಲಿ ಒಂದು ಪ್ರಮುಖ ಕಾರಣ ನಿಶ್ಚಿತಾರ್ಥ. ಹೌದು, ಅಪ್ರಾಪ್ತ ವಯಸ್ಸಿನವಳಾಗಿದ್ದಂತಹ ಈ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿಯ ತಲೆಯನ್ನ ಒಬ್ಬ ತೆಗೆದು ಅದನ್ನ ಪೊಲೀಸರ ಎದುರುಗಡೆ ಪೊಲೀಸರ ಎದುರುಗಡೆ ಹೋಗಿ ನಿಲ್ತಾನೆ ಅಂತೇಳಿ ಹೇಳಿದ್ರೆ ಆತನ ಧೈರ್ಯ ಮತ್ತು ಆತನ ಮಾನಸಿಕತೆ, ಆತನ ಒಂದು ಕ್ರೂರತ್ವ, ರಾಕ್ಷಸ ಗುಣ ಯಾವ ಮಟ್ಟಿಗೆ ಇತ್ತು ಅನ್ನೋದನ್ನ ನೀವೇ ಆಲೋಚನೆ ಮಾಡಿ. ಅಸಲಿಗೆ ಆತ ಇಂತಹದ್ದೊಂದು ನಿರ್ಧಾರ ಮಾಡೋದಕ್ಕೆ ಕಾರಣನೂ ಕೂಡ ಇದೆ. ಆದರೆ ಅದು ತಲೆ ತೆಗೆಯುವಷ್ಟು ದೊಡ್ಡ ಕಾರಣನ? ಖಂಡಿತ ಅಲ್ಲ. ಹಾಗಾದ್ರೆ ಅಸಲಿಗೆ ಅಲ್ಲಿ ಆಗಿದ್ದೇನು? ಇದಕ್ಕೆ ಕಾರಣ ಏನು? ಆತ ಇಂತಹ ರಾಕ್ಷಸೀಯ ಗುಣವನ್ನ, ರಾಕ್ಷಸರು ಕೂಡ ಬಹುಶಃ ಈ ರೀತಿ ಮಾಡೋದಕ್ಕೆ ಆಲೋಚನೆ ಮಾಡ್ತಾರೆ, ಅಂತಹದ್ದೊಂದು ಕ್ರೂರ ಆಲೋಚನೆಯನ್ನ ಈತ ಮಾಡಿದ್ಯಾಕೆ? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕೊಡಗಿನ ಸೋಮವಾರಪೇಟೆ ಜನ ಗುರುವಾರ ಬೆಚ್ಚಿ ಬಿದ್ದಿದ್ರು. ಗುರುವಾರ ಬೆಳಿಗ್ಗೆ S S L C result ಬಂತು. ಆದರೆ ಗುರುವಾರ ಸಂಜೆ ಅದೇ S S L C result ಬಂದಂತಹ ವಿದ್ಯಾರ್ಥಿನಿಯ ಜೀವನದಲ್ಲಿ ಒಬ್ಬ ರಾಕ್ಷಸ ಅತ್ಯಂತ ಪೈಶಾಚಿಕ ಕೃತ್ಯವನ್ನು ನಡೆಸಿಬಿಟ್ಟಿದ್ದ. ಪರಿಣಾಮ ಸೋಮವಾರಪೇಟೆ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ರು. ಸೂರ್ಲಬ್ಬಿ ಎನ್ನುವಂಥ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಈ ಸೂರ್ಲಬ್ಬಿ ಜ ಗ್ರಾಮದ ಜನರು ಈಗಲೂ ಕೂಡ ಈಗಲೂ ಕೂಡ ಈ ಘಟನೆಯನ್ನು ನೆನೆಸಿಕೊಂಡ್ರೆ ಗಡ ಗಡ ಶೇಕ್ ಆಗ್ತಿದ್ದಾರೆ. ಕಾರಣ, ತನ್ನ ಮದುವೆ ಕ್ಯಾನ್ಸಲ್ ಆದಂಥ ಕೋಪಕ್ಕೆ ಬಾಲಕಿಯೊಬ್ಬಳನ್ನ ಎಳೆದೊಯ್ದು ರುಂಡವನ್ನೇ ತೆಗೆದು ಒಬ್ಬ ಅತ್ಯಂತ ಕ್ರೂರ ಅತ್ಯಂತ ಕ್ರೂರತೆಯನ್ನು ಮತ್ತು ಅತ್ಯಂತ ಕ್ರೌರ್ಯವನ್ನು ಮೆರೆದಿರುವಂಥ ಘಟನೆ ಸೋಮವಾರಪೇಟೆಯ ಸೂರ್ಲಬ್ಬಿಯಲ್ಲಿ ನಡೆದಿದೆ. ಈ ಕೃತ್ಯವನ್ನು ನಡೆಸಿದಂಥ ಹುಚ್ಚು ಪ್ರೇಮಿಯನ್ನ ವಿರೂಪಾಕ್ಷ ಅಂತ ಹೇಳಿ ಗುರುತಿಸಲಾಗಿದೆ. ಮೀನಾ ಕೊಲೆಯಾಗಿರುವಂತಹ ಬಾಲಕಿ. ಮಧ್ಯಾಹ್ನ ಪೊಲೀಸರ ಸಮ್ಮುಖದಲ್ಲಿ ಮದುವೆ ನಿಶ್ಚಿತಾರ್ಥ ರದ್ದಾಗಿದ್ರೆ ಸಂಜೆ ವೇಳೆ ಆಕೆಯ ಮನೆಗೆ ನುಗ್ಗಿದ್ದಂಥ ಆರೋಪಿ ವಿರೂಪಾಕ್ಷ ಆಕೆಯನ್ನ ಎಳೆದೊಯ್ದಿದ್ದಾನೆ. ಎಳೆದೊಯ್ದು ಅಷ್ಟಕ್ಕೆ ಬಿಟ್ಟಿಲ್ಲ, ತಕ್ಷಣವೇ ತನ್ನ ಕೈಯಲ್ಲಿದ್ದಂಥ ಮಚ್ಚಿನಿಂದ ಕತ್ತನ್ನ ಕುಯ್ದು ಬಿಟ್ಟಿದ್ದಾನೆ. ದೇಹವನ್ನು ಬಿಸಾಡಿ ರುಂಡವನ್ನ ಕೊಂಡೊಯ್ದಿದ್ದಾನೆ.
ಈ ಭೀಕರ ಭಯಾನಕ ಬೀಭತ್ಸ ಘಟನೆಯು ಈ ಪ್ರದೇಶದ ಜನರನ್ನ ಅಕ್ಷರಶಃ ಬೆಚ್ಚಿ ಬೀಳಿಸಿದೆ ಮತ್ತು ಯಾರನ್ನ ನಂಬೋದು, ಯಾರನ್ನ ಬಿಡೋದು, ಇವರೆಲ್ಲರೂ ಕೂಡ ಮನುಷ್ಯರ ಅನ್ನುವಂಥ ಭಾವನೆಯಿಂದ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಸಲಿಗೆ ಈ ಘಟನೆಯ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಈ ಎಸ್ ಎಸ್ ಎಲ್ ಸಿ ಬಾಲಕಿ ಅಪ್ರಾಪ್ತೆ ವಯಸ್ಸಿನವಳಾಗಿದ್ದಂಥ ಕಾರಣಕ್ಕೋಸ್ಕರ ಮದುವೆ ರದ್ದು ಮಾಡಲಾಗಿತ್ತು. ಆಕೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದು ಗುರುವಾರವಷ್ಟೇ ಫಲಿತಾಂಶ ಪ್ರಕಟಗೊಂಡಿತ್ತು. ಇದೇ ವೇಳೆ ನಿಶ್ಚಿತಾರ್ಥ ನಿಗದಿಯಾಗಿತ್ತು ಕೂಡ. ಅಪ್ರಾಪ್ತ ವಯಸ್ಸಿನವಳಾಗಿದ್ದಂಥ ಕಾರಣಕ್ಕೋಸ್ಕರ ಆಕೆಯ ಮದುವೆ ನಿಶ್ಚಿತಾರ್ಥವನ್ನ ರದ್ದು ಮಾಡಲಾಗಿತ್ತು. ಪೊಲೀಸರ ಮುಂದೆ ನಿಂತು ಮದುವೆಯನ್ನ ಕೊನೆಗೊಳಿಸಿದ್ರು ಕೂಡ. ಆದರೆ ಸಂಜೆ ವೇಳೆಗೆ ಸಂಜೆ ವೇಳೆಗೆ ಆಕೆಯನ್ನ ಎಳೆದೊಯ್ದು ಈತ ಇಂತಹದ್ದೊಂದು ಪೈಶಾಚಿಕ ಕೃತ್ಯವನ್ನು ನಡೆಸಿದ್ದಾನೆ. ಬಾಲಕಿಯನ್ನ ಆರೋಪಿ ವಿರೂಪಾಕ್ಷ ಪ್ರೀತಿಸ್ತಿದ್ದ ಅಂತಾರೆ. ಅವರ ಮದುವೆಗೆ ಒಪ್ಪಿಗೆ ಸಿಕ್ಕಿರಲಿಲ್ಲ. ಬಾಲಕಿಗೆ ಮದುವೆಗೆ ಕಾನೂನು ಅಡ್ಡಿ ಆಗ್ತಾ ಇತ್ತು. ಕಾರಣ ಏನು ಅಂತ ಹೇಳಿದ್ರೆ ಕಾನೂನುಬದ್ಧ ವಯಸ್ಸು ಆಗಿಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ. ಹೀಗಾಗಿ ಪೊಲೀಸರು ತಡೆಯೊಡ್ಡಿದ್ರು. ಇದರಿಂದ ಆರೋಪಿ ಕೆರಳಿ ಕೆಂಡವಾಗಿದ್ದ. ಸಂಜೆ ವೇಳೆಗೆ ಬಾಲಕಿಯ ಮನೆಗೆ ನುಗ್ಗಿದ್ದ ಆತಂತ ಆತ ಅಲ್ಲಿಂದ ಆಕೆಯನ್ನ ಎಳೆದೊಯ್ದಿದ್ದ. ಬಳಿಕ ರುಂಡವನ್ನ ಕತ್ತರಿಸಿ ಬಿಸಾಡಿದ್ದ. ಅದನ್ನ ಹಿಡಿದುಕೊಂಡು ಆತನೇ ಹೋಗಿ ಪೊಲೀಸರ ಮುಂದೆ ಸರೆಂಡರ್ ಕೂಡ ಆಗ್ತಾನೆ. ಇನ್ನು ಗುರುವಾರವಷ್ಟೇ ಬಂದಂತ ಫಲಿತಾಂಶದಲ್ಲಿ ಸೂರ್ಲಬ್ಬಿಯ ಸರ್ಕಾರಿ ಹೈಸ್ಕೂಲ್ನ ಏಕೈಕ ಹತ್ತನೇ ತರಗತಿ ವಿದ್ಯಾರ್ಥಿನಿಯಾಗಿದ್ದಂಥ ಮೀನಾ ಪರೀಕ್ಷೆಯಲ್ಲಿ ಪಾಸಾಗಿದ್ಲು ಕೂಡ. ಆಯ್ಕೆ ತೇರ್ಗಡೆಗೊಂಡಿರುವಂಥ ವಿಚಾರ ಶಾಲಾ ಅಧ್ಯಾಪಕರಿಗೆ ಒಂದು ರೀತಿಯಲ್ಲಿ ಖುಷಿಯ ವಿಚಾರ. ಅಲ್ಲದೆ ಶಾಲೆಯಲ್ಲಿ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಬಂತಲ್ವಾ ಅನ್ನುವಂತಹ ಒಂದು ಖುಷಿಯ ವಿಚಾರ. ಆದರೆ ಸಂಜೆ ವೇಳೆಗೆ ಇಂತಹದೊಂದು ಭಯಾನಕ ಕೃತ್ಯ ನಡೆದು ಹೋಗಿದೆ ಅಂತ ಹೇಳಿ ಕೇಳಿದಾಗ ಎಂಥವ್ರಿಗಾದ್ರೂ ಕೂಡ ಆಘಾತ ಆಗ್ಲೇಬೇಕಲ್ವಾ? ನೋಡಿ ಆತನ ಮನಸ್ಥಿತಿ ಎಲ್ಲಿವರೆಗಿದೆ ಅಂತೇಳಿ. ಅಸಲಿಗೆ ಆ ವಿರೂಪಾಕ್ಷನಿಗೆ ಈಕೆ ಮಗಳ ಸಮಾನ. ಮಗಳ ಸಮಾನ ಆಗಿರುವಂತಹ ಹುಡುಗಿಯ ಮೇಲೆ ಮದುವೆ ಮಾಡ್ಕೊಳ್ಬೇಕು ಅನ್ನುವಂತಹ ವ್ಯಾಮೋಹ ಹುಟ್ಟಿದೆ ಅತ್ಯಂತ ಪರಮ ನೀಚ ಮನಸ್ಥಿತಿ. ಅದಾದ ಬಳಿಕ ಆಕೆಯನ್ನೇ ಮದುವೆ ಆಗ್ತೇನೆ ಅಂತ ಹೇಳಿ ಹಠಕಟ್ಟು ಕೂತಿದ್ದು ಕೂಡ ಇನ್ನೊಂದು ಹುಚ್ಚ ಮನಸ್ಥಿತಿ. ಅಷ್ಟೂ ಆಯಿತು. ಅದೂ ಆದಮೇಲೆ ಕೊನೆಗೆ ಇಲ್ಲ, ನನಗೆ ಆಕೆಯ ಜೊತೆಗೆ ಮದುವೆ ಆಗಲೇಬೇಕು, ಆಗದೇ ಹೋದರೆ ನಾನು ಆಕೆಯನ್ನು ಬಿಡೋದಿಲ್ಲ ಅನ್ನುವಂಥದ್ದು ಮತ್ತೊಂದು ರಾಕ್ಷಸೀಯ ಮನಸ್ಥಿತಿ. ಈ ನಡುವೆ ಒಂದು ಪಂಚಾಯಿತಿ ರಾಜಿ ಸಂಧಾನವು ಕೂಡ ನಡೆಯುವಂಥ ಪ್ರಯತ್ನ ನಡೆಯುತ್ತೆ. ಬಟ್ ಅದಕ್ಕೂ ಕೂಡ ಇಬ್ಬರು ಕೂಡ ಒಪ್ಪೋದಿಲ್ಲ. ಆದರೆ ಪೊಲೀಸರು ಅಪ್ರಾಪ್ತ ಬಾಲಕಿಯಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ಅವಕಾಶವನ್ನು ಕೊಡೋಕ್ಕೆ ಸಾಧ್ಯವಿಲ್ಲ ಅಂತೇಳಿ ಕಡ್ಡಿ ತುಂಡಾದಂತ ಹೇಳ್ತಾರೆ. ಇದರಿಂದ ಮನನೊಂದಂತಹ ಅಥವಾ ತಲೆ ಕೆಡಿಸಿಕೊಂಡಂಥ ಈ ಹುಚ್ಚಪ್ಪ ಮಾಡಿದ್ದು ಮಾತ್ರ ಮಾಡಬಾರದ ಕೆಲಸವನ್ನ. ಒಂದು ಚಿಕ್ಕ ಕಾರಣಕ್ಕೆ ಜೀವವನ್ನು ತೆಗೆಯುವಂತಹ ರಾಕ್ಷಸನಾಗಿದ್ದು ಮಾತ್ರ ಘೋರ ವಿಪರ್ಯಾಸ.
ಬಟ್ ಇದರ ಹಿಂದೆ ಬೇರೆ ಏನಾದರೂ ಕಾರಣ ಇದೆಯಾ? ಬೇರೆ ಯಾವುದಾದ್ರೂ ಕಮಿಟ್ಮೆಂಟ್ಗಳನ್ನು ಮುಂಚೆನೆ ಮಾಡಿದ್ರ? ಆ ಕಾರಣಕ್ಕೋಸ್ಕರ ಆತ ಹುಚ್ಚ ಆಗಿದ್ನ? ಈ ರೀತಿ ಸಾಲು ಸಾಲು ಪ್ರಶ್ನೆಗಳಿದ್ದಾವೆ. ಬಟ್ ಅದೇನೇ ಇದ್ರೂ ಕೂಡ ಒಂದು ಸಿಟ್ಟಿಗೆ ಒಂದು ಮೂಗನ್ನು ಕೊಯ್ದ್ರೆ ಹೇಗೆ ಅಲ್ವಾ? ಈಕೆ ಸಿಗ್ಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈಕೆಯ ರುಂಡವನ್ನೇ ಚೆಲ್ಲಾಡಿದ್ರೆ ಅದರ ಪರಿಣಾಮ ಏನಾಗುತ್ತೆ? ಈಗ ನೋಡಿ, ಆತನ ಬದುಕು ಕೂಡ ಬೀದಿಗೆ ಬಂದಂತಾಯ್ತು, ಜೈಲಲ್ಲಿ ಕಂಬಿ ಎಣಿಸುವಂತಾಯ್ತು. ಆದರೆ ಬಾಳಿ ಬದುಕಿ ನೂರಾರು ಕನಸುಗಳನ್ನು ಕಂಡಿದ್ದಂತಹ ಆ ಪುಟ್ಟ ಬಾಲಕಿಯ ಜೀವನ ಹೀಗೆ ಅಂತ್ಯ ಆಯ್ತಲ್ಲ. ಅವರ ಮನೆಯವರ ನೋವು ಯಾವತ್ತಾದರೂ ಮರೆಯುತ್ತಾ? ಖಂಡಿತ ಇಲ್ಲ. ಅದಕ್ಕೆ ಹೇಳೋದು, ಇಂತಹ ರಾಕ್ಷಸರು ನಮ್ಮ ನಡುವೆ ಇರೋದೇ ಅಪಾಯ. ಇಂಥವ್ರಿಗೆ ಘೋರಾತಿ ಘೋರ ಶಿಕ್ಷೆಗಳು ಆಗದೇ ಇದ್ರೆ ಮತ್ತಷ್ಟು ಇನ್ನಷ್ಟು ನಮ್ಮ ಸಮಾಜ ಕೆಡೋದ್ರಲ್ಲಿ ಡೌಟೇ ಇಲ್ಲ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.